ಹಾಯ್ ಫ್ರೆಂಡ್ಸ್, ನಾವೀಗ ಊಟಕ್ಕೆ ಬಂದಿದ್ದೇವೆ. ಬೆಳಿಗ್ಗೆಯಿಂದ ಮನೆಯಲ್ಲಿಲ್ಲ, ನಾವು ಟೆಂಪಲಿಗೆ ಕೂಡ ಹೋದೆವು. ಆಮೇಲೆ ಅಲ್ಲಿಂದ ಮನೆಗೆ ಬಂದು ನನ್ನದೊಂದು very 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 important reel ಇತ್ತು, ಅದು ಮಾಡಲೇಬೇಕಂತೇಳಿ ಭಾರಿ ಪೆಂಡಿಂಗಲ್ಲಿ ಇತ್ತು. ಆ ರೀಲ್ ಮಾಡಲಿಕ್ಕೇ ಆಗಲಿಲ್ಲ. ಯಾಕೆ ಗೊತ್ತುಂಟ? ಮೊನ್ನೆ ಮಳೆ ಬಂತು. ಮಳೆ ಬಂದ ಕಾರಣ ಬೀಚಲ್ಲಿ ಮಾಡುವಂಥ ರೀಲ್.
ಅಲ್ಲ, ಹೊರಡಿದ್ದೇವೆ. ಹೊರಡಿದ ಕೂಡಲೇ ಗುಡುಗು ಮಳೆ ಎಲ್ಲ ಬಂತು.
ನಾವದು ಗುಡುಗಿಗೆ ಗುಡುಗು ಬಂದ ತಕ್ಷಣ ಹೊರಡಲಿಕ್ಕೆ ರೆಡಿ ಆಗುದಿಲ್ಲ, ಸ್ವಲ್ಪ ನರ್ವಸ್ ಆಗ್ತದೆ ನನಗೆ.
ಅದಕ್ಕೆ ದೋಣಿ, ಆ ಇದಕ್ಕೆ ದೋಣಿ ಮತ್ತೆ ಬೀಚ್ ಮತ್ತೆ ಕಲ್ಲು ಬಂಡೆ ಅದೆಲ್ಲ ಬೇಕು ಸೀನಿಗೆ. ಅದಕ್ಕೋಸ್ಕರ ನಾವು ಒಂದು ಕಡೆ ಹೋಗ್ಕೊಂಡು ಮಾಡುವ ಅಂತ ಇದ್ದೆವು. ಆಗ ಮಳೆ, ಜೋರು ಮಳೆ, ಗುಡುಗು ಬಂತು. ನಮ್ಮ ಗುಡುಗಿಗೆ ನಮ್ಮ ಬಾಸ್ ಹೆದರು ಹೋಗ್ತಾರೆ. ಯಾವುದಕ್ಕೂ ಹೆದರಲಿಲ್ಲ, ಅದಕ್ಕೊಂದು ಹೆದರ್ತಾರೆ.
ಅದು ಎಲ್ಲರಿಗೆ ಗೊತ್ತುಂಟು. ಈಗ ನನ್ನ ವ್ಲಾಗ್ ನೋಡುವವರಿಗೆ ಗೊತ್ತುಂಟು ನಾನು ಗುಡುಗಿಗೆ ತುಂಬ ಹೆದರ್ತೇನೆ ಅಂತ. ಗುಡುಗು ಮೊನ್ನೆ ಸ್ವಲ್ಪ ಇತ್ತು ನನಗೆ, ಮತ್ತೆ ತುಂಬ ನರ್ವಸ್ ಆಯಿತು, ಕ್ಯಾನ್ಸಲ್ ಮಾಡಿದೆ. ಮತ್ತು ನಾವು ಬೇರೆ ಕಡೆ ಹೋದೆವು ಮನೆಗೆ ಅಂತ ಹೇಳಿದರೆ ಒಂದು ಬೇರೆ ನನಗೊಂದು ಫರ್ನಿಚರ್ ಸಹ ನೋಡಲಿಕ್ಕೆ ಅಲ್ಲಿಗೆ ಹೋದೆ ನಾವು. ಹಾಗೆ ಇಲ್ಲಿ ಹೋದ ಕಾರಣ ಯಾಕೆ ಅಂತ ಇಲ್ಲಿ ನಮಗೆ ಬೋಟ್ ಬೇಕು, ಆಮೇಲೆ ಬಂಡೆಕಲ್ಲು ಅದೆಲ್ಲ ಬೇಕು. ನಂದು ಸೂಪರ್ ಆಗಿದೆ ಆ ರೀಲು. ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರದ್ದು ಆ ರೀಲ್. ಅವರು ಕೂಡ, ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ಕೂಡ ನಮ್ಮ ಫ್ಯಾಮಿಲಿಯನ್ನು ತುಂಬ ಪ್ರೀತಿ ಮಾಡ್ತಾರೆ. ನಾವು ಕೂಡ ಅಷ್ಟೇ, ಅವರನ್ನು ತುಂಬ, ಅವರ ಫ್ಯಾಮಿಲಿಯನ್ನು ತುಂಬ ಪ್ರೀತಿ ಮಾಡಿ ಅಷ್ಟೇ ಗೌರವವನ್ನು ನಾವು ಸಹ ಕೊಡ್ತೇವೆ, ಅವರು ಕೂಡ ನಮ್ಗೆ ಕೊಡ್ತಾ ಇದ್ದಾರೆ. ಹೆಚ್ಚಾಗಿ ನಾವು ಅವರ ರೀಲ್ಸನ್ನು ಜಾಸ್ತಿ ಮಾಡ್ತೇವೆ. ಇದು ನಮ್ಮ ಅಭಿಮಾನಿಗಳ ಒತ್ತಾಯ ಕೂಡ. ತುಂಬ ಚೆನ್ನಾಗಿ ಮಾಡ್ತೀರಿ, ತುಂಬ ಚೆನ್ನಾಗಿ ಮಾಡ್ತೀರಿ ರೊಮ್ಯಾನ್ಸ್ ಎಲ್ಲ. ಅದು ಯಾರಿಂದ ಮಾಡಲಿಕ್ಕೆ ಸಾಧ್ಯ ಆಗುದಿಲ್ಲ ಮೇಡಮ್, ನಿಮ್ಮ ಫ್ಯಾಮಿಲಿಯಿಂದ, ನಿಮ್ಮ ಕಪಲ್ಸಿಂದ ಮಾಡಲಿಕ್ಕೆ ಸಾಧ್ಯ ಉಂಟು, ಕ್ಯೂಟ್ ಕಪಲ್ಸಿಂದ. ಮತ್ತು ಬೇರೆ ಯಾರಿಂದ ಸಾಧ್ಯ ಇಲ್ಲ ಅಂತ ಹೇಳಿದರೆ ನಮಗೆ ಫ್ಯಾನ್ಸ್ನವರಿಂದ ತುಂಬ ಇದು ಬರ್ತದೆ, ರಿಕ್ವೆಸ್ಟ್ ಬರ್ತದೆ ಇನ್ಸ್ಟಾಗ್ರಾಮಿಗೆ DM, ಫೇಸ್ಬುಕ್ಕಲ್ಲಿ ಅಂತ ಹೇಳುದು ಬೇಡ, ತುಂಬ ನಮಗೆ ಮೆಸೇಜ್ ಬರ್ತದೆ. ಅಷ್ಟೇ ಅಲ್ಲ, ನಮ್ಮ ಶಾರ್ಟ್ಸಿಗೆ ಎಲ್ಲದರಲ್ಲಿ ಕೂಡ. ಹಾಗೆ ಜಾಸ್ತಿ ಮಾಡಿ, ರವಿಚಂದ್ರನ್ ಸರ್ ಅವ್ರದ್ದು ಜಾಸ್ತಿ ಮಾಡಿ, ರೊಮ್ಯಾನ್ಸ್ ಎಲ್ಲ ಸೂಪರ್ ಆಗ್ತದೆ. ನೀವು ಗಂಡ ಹೆಂಡತಿ ಮಾಡುವ ಹಾಗೆ ಬೇರೆ ಯಾರಿಗಾದ್ರೂ ಸಾಧ್ಯ ಇಲ್ಲ ಮಾಡಲಿಕ್ಕೆ ಅಂತೇಳಿ ತುಂಬ ನಮ್ಮನ್ನು ಅಪ್ರಿಷಿಯೇಟ್ ಮಾಡ್ತಾರೆ. ಹಾಗೆ ಅದಕ್ಕೋಸ್ಕರ ಒಂದು ಒಳ್ಳೆ ರೀಲು. ಹಾಗೆ ಅದನ್ನು ನಾವು ಒಂದು ಬೀಚ್ ಸೈಡಲ್ಲಿ ಮಾಡಿದ್ದು. ಬೋಟ್ ಬೇಕು, ಬೋಟು ವಿತ್ ಬಂಡೆಕಲ್ಲು, ಬಂಡೆಕಲ್ಲು ಮೇಲೆ ನಿಂತು ನಾನು ಒಳ್ಳೆ ರೀತಿಯಲ್ಲಿ ಒಂದು ಸೀನ್ ಮಾಡಿದ್ದೇನೆ. ತುಂಬ ಖುಷಿಯಾಗಿದೆ ನನಗೆ. ಅದು ಒಂದು ಶಾರ್ಟಲ್ಲಿ ಸೂಪರ್ ಬಂದಿದೆ, ನನಗೆ ಅದು ತುಂಬ ಸಂತೋಷ ಆಯಿತು. ಅಂದರೆ ಎಲ್ಲರೂ ನೋಡ್ತಿದ್ರು ನನ್ನನ್ನು, ಪಬ್ಲಿಕ್ ಎಲ್ಲ ಮೇಲೆಲ್ಲ ನನ್ನನ್ನು ನೋಡ್ತಿದ್ರು. ನನಗೆ ಗೊತ್ತಿಲ್ಲ, ನಾನು ಮಕ್ಕಳು ಹೇಳ್ತಿದ್ರು ನಂದು, ನಿಮ್ಮನ್ನೇ ನೋಡ್ತಾ ಇದ್ರು ಅಂತೇಳಿ. ಅಂದರೆ ಅದಷ್ಟು ಸೂಪರ್ ಆಗಿದೆ ಆ ಸೀನ್. ಒಂದೇ ಒಂದು ಸ್ಪಾಟಲ್ಲಿ ಒಳ್ಳೆ ಬಂದಿದೆ, ಅದು ಖುಷಿ ಆಯಿತು. ಆಮೇಲೆ ಎಲ್ಲ ಪಬ್ಲಿಕ್ ಮೇಲೆಲ್ಲ ನಿಂತು ನೋಡ್ತಿದ್ರಂತೆ, ಬಂಡೆಕಲ್ಲು ಮೇಲೆಲ್ಲ. ಎಲ್ಲರೂ ಹೀಗೆ ಮಾಡಿದ್ದಾರೆ, ನನಗೆ ಥಮ್ಸ್ ಅಪ್ ಕೊಟ್ಟಿದ್ದಾರೆ. <laughs> ನನಗೆ ಗೊತ್ತಿಲ್ಲ, ನಾನು ಇಳ್ದ ಮೇಲೆ ಬಂಡೆಕಲ್ಲು ಹತ್ತಿದ್ದೇನೆ, ಅದು ಇಳ್ದ ಮೇಲೆ ಮೇಲಿದ್ದಾರಲ್ಲಿ ಹೀಗೆ ಥಮ್ಸ್ ಅಪ್ ಹೀಗೆ ಮಾಡಿದ್ದಾರೆ. ನನಗೇನು ಮಾಡ್ಲಿಕ್ಕೆ ಆಗಲಿಲ್ಲ, ಅಂದರೆ ನಾನು ನೋಡಲಿಲ್ಲಲ್ಲ ಅವರನ್ನು. ಇಲ್ದ ಮಕ್ಕಳು ಹೇಳಿ, ಮಮ್ಮಿ ನಿಮಗೆಲ್ಲ ಹೀಗೆ ಕೊಟ್ಟರು, ನಾನು ನೋಡಲಿಲ್ಲ.
ಮಕ್ಕಳು ಹೀಗೆ ಮಾಡಿದ್ರಂತೆ, ಮಕ್ಕಳು ಆ ಪಬ್ಲಿಕ್ಕಿಗೆಲ್ಲ ಹೀಗೆ ಮಾಡಿದ್ರಂತೆ. ಹಾಗೆ ನನಗೆ ಅದೊಂದು ಖುಷಿ ಆಯಿತು. ನೋಡಿ, ಎಷ್ಟೊಂದು ಖುಷಿ ಆಗ್ತದಲ್ವ ನಮ್ಮನ್ನೊಂದು ಇಷ್ಟು ಜನರು ಪ್ರೀತಿ ಮಾಡೋದಂತ ಹೇಳಿದರೆ. ಇದಕ್ಕೊಂದು ಭಾಗ್ಯ ಬೇರೆ ಇಲ್ಲ. ಯಾವಾಗಲೂ ಕೂಡ ಮೇಡಮ್ ರೀಲ್ ಹಾಕಿ, ರೀಲ್ ಹಾಕಿ, ವಿಡಿಯೋ ಹಾಕಿ, ಇನ್ನೂ ಹೆಚ್ಚಿನ ವಿಡಿಯೋ ಮಾಡಿ, ರೀಲ್ಸ್ ಹಾಕಿ, ನಮಗೆ ತುಂಬ ಪ್ರೋತ್ಸಾಹ ಕೊಡ್ತಿದ್ದೀರಿ, ಅದು ನಮಗೆ ಖುಷಿ. ಹಾಗೆ ನೋಡಿ, ನನಗೆ ಸಹ ಸ್ವಲ್ಪ ಆ ಬಂಡೆಕಲ್ಲ ಮೇಲೆ ನಿಲ್ಲೋದು ತುಂಬ ಅದು ಇದಿಲ್ಲ, ಸುಲಭ ಇಲ್ಲ, ಟಫ್ ಉಂಟು ತುಂಬ. ಯಾಕೆಂತ ಹೇಳಿದ್ರೆ ಸ್ವಲ್ಪ ಜಾರಿದ್ರೆ ನಾನು ಕೆಳಗೆ ಬೀಳ್ತೇನೆ. ಮಳೆ ಬರುವ ಮೊದಲು ಇದನ್ನೊಂದು ಮಾಡಿ ಮುಗಿಸಿದ್ದು. ಮಳೆ ಬಂದ್ರೆಲ್ಲ ಬಾರಿ ಡೇಂಜರ್, ಯಾರು ಕೂಡ ಇಂಥದನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಮಳೆ ಬಂದರೆ ಹೋಗಿ ಆ ಬಂಡೆಕಲ್ಲ ಮೇಲೆ ಹತ್ತಿ ಒಂದು ರೀಲ್ಸ್ ಮಾಡೋದು ದಯಮಾಡಿ ಯಾರು ಮಾಡಬೇಡಿ.
ಅದು
ನಾನಂದ್ರೆ ಸಮುದ್ರದ ಹತ್ರ.
ಬದಿಯಲ್ಲಿ.
ಸಮುದ್ರ ಬದಿಯಲ್ಲಿ. ನಾನಂದ್ರೆ ಮಳೆ ಬರುವ ಮೊದಲು ಹೋಗಿ ಮಾಡಿದ್ದು ನಾನು. ಯಾಕೆಂದ್ರೆ ಈ ರೀಲನ್ನೊಂದು ಇಟ್ಟದೆ ಅದಕ್ಕೋಸ್ಕರ. ನೀವು ನೋಡಿ, ನೆಕ್ಸ್ಟ್ ಅಪ್ಲೋಡ್ ಆಗೋ ನಿಮ್ಗೆ ಖುಷಿ ಆಗ್ತದೆ. ಆಮೇಲೆ ನಾವು ಇಲ್ಲಿಗೆ ಫುಡ್ಡಿಗೆ ಬಂದಿದ್ದೇವೆ ಫ್ರೆಂಡ್ಸ್, ಒಂದು ಊಟ ಮಾಡಿ ಹೋಗುವ ಅಂತೇಳಿ. ಇನ್ನು ಮನೆಗೆಲ್ಲ ಹೋಗಿ ಮತ್ತೆ ಟಾಮಿಗೆಲ್ಲ ಪಾರ್ಸೆಲ್ ಕೊಂಡೋಗ್ಲಿಕ್ಕೆ ಉಂಟು ಅವನಿಗೆ. ಹಾಗೆ ಇನ್ನು ಇಲ್ಲಿ ಊಟ ಮಾಡಿ, ಓಕೆ, ಮತ್ತೆ ಸಿಗ್ತೇವೆ.
ಚಂದ ಉಂಟು.
ಇದು ಚಿಕನ್ ಬಿರಿಯಾನಿ. ಇಲ್ಲಿ ನಾವು ಹೆಚ್ಚಾಗಿ ಬರ್ತಾ ಇರ್ತೇವೆ, ತುಂಬ ಸಲ ಬರ್ತಾ ಇರ್ತೇವೆ ಇಲ್ಲಿ. ಒಳ್ಳೇದಾಗ್ತದೆ ಫುಡ್ ಎಲ್ಲ. ಹಾಗೆ ಇದು ನೋಡಿ, ಇದು ಎಗ್ ಬೋಂಡ, ಇದು ಎಗ್ ಬೋಂಡ ಸೂಪರ್ ಉಂಟು ಇಲ್ಲಿ ಸಹ.
ಅದಕ್ಕೆ ಕಾಂಬಿನೇಷನ್ ಚಟ್ನಿ ಕೊಟ್ಟಿದ್ದಾರೆ ನೋಡಿ.
ಇದು ಚಿಕನ್ ಬಿರಿಯಾನಿ ಇಲ್ಲಿ ತುಂಬ ಟೇಸ್ಟ್ ಉಂಟು. ಮತ್ತೆ ಬೇರೆ ಆರ್ಡರ್ ಮಾಡಿದ್ದೇವೆ.
ಫ್ರೆಂಡ್ಸ್, ಇದು ನಮ್ಮ ಮನೆಯಲ್ಲಿ ಆದ ಹಲಸಿನ ಹಣ್ಣು ನೋಡಿ ಫ್ರೆಂಡ್ಸ್.
ಅಂತ ನೋಡಿದೆ.
ಒಳ್ಳೆ ಇರ್ತದೆ.
ಇದು ನೋಡಿ, ತಿನ್ನು.
ನೋಡುವ, ತಿನ್ನು, ತೋರಿಸು.
ನೀವು ಕೊಡಿ. ಅದು ಒಳ್ಳೆ.
ಎಂತ ಸೂಪರ್ ಸ್ವೀಟು, ಸೂಪರ್ ಉಂಟು ವಾ ಸ್ವೀಟ್ ನೋಡು, ಒಳ್ಳೆ ಸಕ್ಕರೆಯಾಗಿ ಸ್ವೀಟ್ ಉಂಟು.
ನನಗೆ ಸಕ್ಕರೆ ಕ್ಯಾಲೋರೀಸ್ ಉಂಟು ಅದರಲ್ಲಿ, ನಮಗೆ ಬೆಲ್ಲದಾಗೆ ಬೇಕು. ಸಕ್ಕರೆಯಲ್ಲಿ ಕ್ಯಾಲೋರೀಸ್ ಉಂಟು.
ವಿಡಿಯೋ ಮಾಡಲಿಕ್ಕೆ ಬಂದವಳು ಇಲ್ಲಿ ಹಲಸಿನ ಹಣ್ಣು ತಿಂತ ಇದ್ದಾಳೆ. ಒಳ್ಳೆ ಉಂಟಾ?
ಒಳ್ಳೆ ಎಲ್ಲ ಬೇಕು.
ಸೂಪರ್ ಉಂಟು ವಾ ಸ್ವೀಟ್.
ಇದು ನಮ್ಮ ಮನೆಯದು ಮರದ್ದು ಹಲಸಿನ ಹಣ್ಣು. ಹಲಸಿನ ಹಣ್ಣು ಇನ್ನೂ ಕೂಡ ಉಂಟು, ಇನ್ನು ಹಣ್ಣಿಗೆ ಇಟ್ಟಿದ್ದೇವೆ, ಅದನ್ನು ಹಾಗೆ ಬಿಟ್ಟಿದ್ದೇವೆ. ಅದನ್ನು ಕೊಯ್ದುಕೊಂಡೇ ತಿನ್ನುದು.
ಫ್ರೆಂಡ್ಸ್.
ನೋಡಿ, ನಮ್ಮದು ಮರದೆಲ್ಲ ಮಾವಿನ ಹಣ್ಣು ಬೀಳ್ತಾ ಉಂಟು. ಬೆಳಿಗ್ಗೆ ನಾಲ್ಕು ಸಿಕ್ಕಿತ್ತು, ಈಗ ಈಗ ಒಂದು ತಂದು ಎಲ್ಲ ಹಣ್ಣಾಗಿ.
ಇಲ್ಲೇ ಆಗ್ತಾ ಉಂಟು.
ನೋಡಿ, ನಾವು ಇಲ್ಲಿ ಇದ್ದುಕೊಂಡು, ಇಲ್ಲಿ ಹಳ್ಳಿ ಪ್ರದೇಶದಲ್ಲಿ ನಾವು ಈ ಹಳ್ಳಿ ಹಳ್ಳಿ ಅಲ್ಲ.
ಅದಕ್ಕೆ ಮನೆ ಅಂತ ಹೇಳ್ಕೊಂಡು ಜಾಗದ ಫ್ಲಾಟ್ ಅಲ್ಲಿ ಇರಬಾರ್ದು, ಆಗ ನಮ್ಮ ಗಿಡ ಎಲ್ಲ ಬೆಳೆಸಲಿಕ್ಕೆ ಆಗ್ತದೆ.
ಸ್ವಂತ ಮನೆಯಲ್ಲಿ ಇದ್ದುಕೊಂಡು ನಾವು ಕೃಷಿ ಮಾಡಿಕೊಂಡು ನಮ್ಮ ಜೀವನ ನೋಡಿ ತುಂಬ ಸುಂದರವಾಗಿ ಸಾಗ್ತಾ ಉಂಟು.
ನಾವು ಫ್ಲಾಟ್ ಅಲ್ಲಿ ಇದೆಲ್ಲ ತಿನ್ಲಿಕ್ಕೆ ಆಗ್ತದೆ, ದುಡ್ಡು ಕೊಟ್ಟು ತರಬೇಕು. ಇದು ನಮ್ಮ ಮನೆಯಲ್ಲಿ ಆಗ್ತದೆ.
ನೋಡಿ, ನಮ್ಮ ಮನೇಲಿ ಆಗ್ತದೆ. ಫ್ಲಾಟಲ್ಲಿ ಇದ್ರೆ ನಾವು ದುಡ್ಡು ಕೊಟ್ಟು ತರಬೇಕು. ಯಾರ್ಯಾರ್ದು ಎಂತಂತ ಅದು ಟೇಸ್ಟ್ ಗೊತ್ತಿಲ್ಲ, ಎಂತ ಇಲ್ಲ, ಒಟ್ಟು ತಂದು ತಿನ್ನುವುದು ಅಷ್ಟೇ ಈಗ.
ಇನ್ನು ನಾನು ತಿಂತೇನೆ, ನನಗೆ ಕರಿತಾ ಇದ್ದಾರೆ, ಅರ್ಜೆಂಟ್ ಹೋಗ್ತಾ ಇದ್ದೇನೆ, ಕ್ಯಾಮರಾ ಆಫ್.
ಮನೆಯಲ್ಲಿ ಹಲಸಿನಕಾಯಿ ಆಗಿದೆ. ಅದು ಹಣ್ಣು ಮೊನ್ನೆ ತೆಗೆದು ಒಳ್ಳೆ ಬೆಳೆದಿತ್ತು, ಹಾಗೆ ತೆಗೆದು ಹಣ್ಣಿಗಿಟ್ಟೆ. ಇವತ್ತೆಲ್ಲ ಹಣ್ಣಾಗಿ ಮತ್ತೆ ಮಿಸಸ್ ಹೇಳಿ ಕಟ್ ಮಾಡುವಂತ, ಹಾಗೆ ಕಟ್ ಮಾಡಿದ್ದೇವೆ. ಎಲ್ಲ ತಿಂದಾಯ್ತು. ನಮ್ಮ ಮಗಳಂತೂ ತುಂಬಾ ತಿಂದ್ಲು, ಲಾಸ್ಟ್ ಉಳಿದಿದ್ದು ಇಷ್ಟೇ. ನಾಳೆ ದೋಸೆಗೆ ಅಂತೆ, ನಾಳೆ ಹಲಸಿನ ಹಣ್ಣು ದೋಸೆ ಮಾಡ್ತಾರೆ ನಮ್ಮ ಮಿಸಸ್.
ಮತ್ತು ಗಾರಿಗೆ ಮಾಡ್ತೇನೆ.
ಮತ್ತೆ ಗಾರಿಗೆ ಮಾಡ್ತಾರೆ ಅಂತ. ಗಾರಿಗೆ ಹೇಳಿದ್ರೆ ಗೊತ್ತಾಯ್ತಲ್ಲ, ಬೆಳ್ತಿ ಅಕ್ಕಿಯಲ್ಲಿ ಅರ್ದುಕೊಂಡು ಅದನ್ನು ಎಣ್ಣೆಯಲ್ಲಿ ಬಿಡುದು.
ಅಥವಾ ಮಾಡುವ ವಿಧಾನ ಒಳ್ಳೆ ಕರೆಕ್ಟ್ ಗೊತ್ತಿಲ್ಲ.
ಒಳ್ಳೆ ಇದು ಇದೆಂತ ಗೊತ್ತುಂಟಾ?
ಅದು ಅದಿದ್ದು ಗುಳ್ಳೆ.
ಮರವೇ ಅಲ್ಲ, ಇದು ಹಲಸಿನ ಬೀಜ. ಇದು ಪದಾರ್ಥಕ್ಕೆಲ್ಲ ಉಪಯೋಗಿಸ್ತಾರೆ, ವೆಜ್ ಕರಿಗೆಲ್ಲ ಮಾಡುವಾಗ ಇದರೊಟ್ಟಿಗೆ ಅದರೊಟ್ಟಿಗೆ ತುಂಡು ತುಂಡು ಮಾಡಿ ಮಿಕ್ಸ್ ಮಾಡಿ ಒಂದು ಮಾಡಿದ್ರೆ ಭಾರಿ ಸೂಪರ್ ಟೇಸ್ಟ್, ಹೆಲ್ತಿಗೆ ಸಹ ಒಳ್ಳೇದು ಇದು.
ಇದೆಲ್ಲ ಮೊದಲಿನ ಕಾಲದ ಫುಡ್ಡು.
ಅದು ಸಾಂತಾನೆ ಅಂದ್ರೆ ಎಂತ ಸರ್?
ಮತ್ತೆ ಇದನ್ನು ಬೇಯಿಸಿಕೊಂಡು ಬಿಸಿಲಲ್ಲಿ ಒಣಗಿಸಿದ್ರೆ ಸ್ವಲ್ಪ ಗಟ್ಟಿ ಆಗ್ತದೆ. ಆಮೇಲೆ ಅದನ್ನು ಬಾಯಾಗಿ ತಿಂದ್ರೆ ಭಾರಿ ಟೇಸ್ಟ್. ಅದಕ್ಕೆ ಸಾಂತಾನಿ ಅಂತ ಹೇಳ್ತಾರೆ ನಮ್ಮ ಇಲ್ಲಿ ಊರಲ್ಲಿ, ನಮ್ಮೂರಲ್ಲಿ ಸಾಂತಾನಿ ಹೇಳ್ತಾರೆ. ಅದನ್ನು ಮಾಡ್ಬೋದು.
ಅದು ಮಾಡುವ ವಿಧಾನ.
ವಿಧಾನ ಎಲ್ಲ ಅಮ್ಮ ಹತ್ರ ಕೇಳಿ.
ನಮ್ದಿಲ್ಲಿ ಡಬಲ್ ಡೋರ್ ಇದು ಗಾಡ್ರೇಜ್ ಇತ್ತು, ಸೊ ಅದನ್ನು ನಾವಿಲ್ಲಿ ಶಿಫ್ಟ್ ಮಾಡಿದ್ದೇವೆ. ಯಾಕೆ ಅಂದರೆ ಇಲ್ಲಿ ವಾರ್ಡ್ರೋಬ್ ಬರ್ತದೆ, ಹೊಸತಾಗಿ ಒಂದು ವಾರ್ಡ್ರೋಬ್ ಬರ್ತಾ ಉಂಟು. ಹಾಗೆ ಇದು ಗಾಡ್ರೇಜ್ ಇಟ್ಟ ಜಾಗೆ ಇಲ್ಲಿ ಸ್ವಲ್ಪ ಸ್ವಲ್ಪ ಕ್ಲೀನಿಂಗ್ ಮಾಡ್ತಿದ್ದಾಳೆ ಚಿನ್ನು. ಏನಾಗಲಿಲ್ಲ ನೋಡಿ, ನಾವು ಕ್ಲೀನ್ ಇರ್ತೇವಲ್ಲ, ಅಷ್ಟೇನು ಇದಾಗಲಿಲ್ಲ. ಸ್ವಲ್ಪ ಅದರ ಕಾಲು ಭಾಗದ ಹತ್ರ ಮಾತ್ರ ಕ್ಲೀನಿಂಗ್ ಮಾಡ್ತಿದ್ದಾಳೆ ಅಷ್ಟೇ, ಬಾಕಿ ಎಲ್ಲ ಕ್ಲೀನಿಂಗ್ ಉಂಟು. ಯಾಕೆ ನೋಡಿ, ನಾವು ಕ್ಲೀನಿಂಗ್ ಇರ್ತೇವಲ್ಲ. ಇದು ನಮ್ಮ ಗಾಡ್ರೇಜ್ ಇದು ಕಾಲು ಭಾಗ ನೋಡಿ, ಕಾಲಿಟ್ಟ ಭಾಗ ಗಾಡ್ರೇಜ್ ಮಿತ್ತ.
ಚಿನ್ನ ಯಾಕೆ ಹಾಗೆ ಮುಖ ಮುಚ್ಚಿದ್ದು? ನಾಚಿಕೆ ಆಗ್ತದ? ಹಾ?
ಇಲ್ಲಿ ನಮ್ದು ವಾರ್ಡ್ರೋಬ್ ಇಲ್ಲಿ ತನಕ ಬರ್ಬೋದು, ಅಲ್ಲಿ ತನಕ ಬರ್ಬೋದು. ಗೋಡೆಲ್ಲ ಎಷ್ಟು ಕ್ಲೀನ್ ಉಂಟು ನೋಡಿ ನಮ್ದು. ಹಾಗೆ ಅದು ಅಲ್ಲಿ ಮಾತ್ರ ಸ್ವಲ್ಪ cleaning ಹೇಳಿದ್ದು, ಬಾಕಿ ಎಲ್ಲ ಕ್ಲೀನ್ ಉಂಟು.
ಇಲ್ಲಿಂದ ಅಲ್ಲಿ. ಆಯ್ತಾ?
ನಮ್ಮ ಚಿನ್ನು.
ಒಂದು ಬಟ್ಟೆ ಒಂದು ಒರೆಸು. ನಮ್ಮ ಕ್ಲೀನಿಂಗಲ್ಲಿ ಒಂದೇ ನಂಬರ್ ನಮ್ಮ ಚಿನ್ನು, ಎಲ್ಲ ಕ್ಲೀನ್ ಮಾಡ್ತಾಳೆ.
ನಮ್ಮ ಚಿನ್ನು ಇದು ಬಾರಿ ಬಾರಿ ಬೆಳಿಗ್ಗೆಯಿಂದ ಬಾರಿ ಸ್ಪೀಡಲ್ಲಿ ಕೆಲಸ ಆಗ್ತಾ ಉಂಟು. ನಮ್ಮ ಗಾಡ್ರೇಜನ್ನು ಎತ್ತಲಿಕ್ಕೆ ಸ್ವೀಟಿ ಹಾಗೂ ಅವಳ ಡ್ಯಾಡಿ ಕೊಂಡು ಹೋದ್ರು. ಅದರಲ್ಲಿ ಅಂದರೆ ಅಡಿಯಲ್ಲಿ ವೀಲ್ ಉಂಟಲ್ಲ, ಕಷ್ಟ ಇಲ್ಲ, ದೂಡಿಕೊಂಡು ಹೋಗ್ಬೋದು, ಎತ್ತಿಕೊಂಡು ಹೋಗ್ಲಿಕ್ಕೆ ಹೇಳಿಲ್ಲ. ನೋಡಿ ಈಗ ನಮ್ಮ ಚಿನ್ನದು ಎಲ್ಲ ಕ್ಲೀನಿಂಗ್ ಎಲ್ಲ ಬಾರಿ ಆಯಿತು, ಫಳ ಫಳ ಉಳಿತದೆ ನೋಡಿ. ಇಲ್ಲೆಲ್ಲ ಕ್ಲೀನ್ ಮಾಡಿದ್ಲು. ನಾವೆಷ್ಟು ಕ್ಲೀನ್ ಮಾಡ್ತೇವೆ ಅಂತ ಇದರಲ್ಲಿ ಗೊತ್ತಾಗ್ತದೆ. ಗಾಡ್ರೇಜ್ ತೆಗೆದ ಮೇಲೆ ಅಷ್ಟು ಕ್ಲೀನ್ ಉಂಟು ನೋಡಿ. ಯಾಕಂದ್ರೆ ನಾವು ಅಡಿಯಲ್ಲೆಲ್ಲ ಇಡಿಸುಡಿ ಹಾಕಿ ಒಳಗೆ ಹೋಗಿ ಚಂದ ಒರೆಸಿ clean ಮಾಡೋದಕ್ಕೆ.
ಒಳಗೆ ಹೋಗಿ ಒಳಗೆ ಹೋಗ್ತೀರಾ?
ಹೌದು, ಮತ್ತೆ ಒಳಗೆ ಹೋಗಿ ಕ್ಲೀನ್ ಮಾಡಿ ಒರೆಸೋದಕ್ಕೆ ಇಷ್ಟು ಕ್ಲೀನ್ ಉಂಟು ನೋಡಿ. ನಾವು ಅಷ್ಟು ಕ್ಲೀನ್, ಹಾಗೆ ಏನು ಕಷ್ಟ ಇಲ್ಲ ಅಲ್ಲ ಚಿನ್ನು? ಇಷ್ಟೇ ಸ್ವಲ್ಪ ಭಾಗ ಮಾತ್ರ ಇದು ಮಾಡಿದ್ದು. ಇನ್ನು ನಮ್ಮ ಇಲ್ಲಿ ವಾರ್ಡ್ರೋಬ್ ಬರ್ತದೆ, ಇವತ್ತು ಡೆಲಿವರಿ ಆಗ್ಬೋದು, ಮೇ ಬಿ ಒಂದು 9 ಓ ಕ್ಲಾಕಿಗೆ ಬರ್ಬೋದು. ಹಾಗೆಲ್ಲ ಒಂದು ಆಯ್ತು. ಇನ್ನು ಇಲ್ಲಿ ಬಂದು ಅವರು ಖಾಲಿ ಇಡುವುದು. ಚಂದ ಉಂಟು, ನೀವು ನೋಡಿ, ಅದು ತಂದ ಮೇಲೆ ವಿಡಿಯೋ ಮಾಡು ಆಯ್ತಾ? ಚಂದ ಉಂಟು, ಸೂಪರ್ ಉಂಟು.
ಇಲ್ಲಿ ಚಿಕನ್ ಪದಾರ್ಥಕ್ಕೆ ಮಮ್ಮಿ ಅರಿಲಿಕ್ಕೆ ಹಾಕಿ ಹೋಗಿದ್ದಾರೆ. ಇದು ಗ್ರೈಂಡರ್ ಅರಿತಾ ಉಂಟು. ಮತ್ತೆ ಗೀ ರೈಸ್ ಮಾಡ್ತಾರೆ ಮಮ್ಮಿ, ಚಿಕನ್ ಪದಾರ್ಥ ಮತ್ತೆ ಗೀ ರೈಸ್.
ಗೀ ರೈಸಿಗೆಲ್ಲ ರೆಡಿ ಆಯಿತು.
ಎಲ್ಲ ಮಿಕ್ಸ್ ಮಾಡ್ತಾ ಇದ್ದೇನೆ. ಉಪ್ಪು ಹಾಕಿದ್ದೇನೆ. ಬಿರಿಯಾನಿ ಎಲೆ ನೋಡಿ, ಇದು ಹೇಗೂ ನಮಗೆ ಹಾಕ್ಲೇಬೇಕು, ತುಂಬ ಸೂಪರ್ ಆಗ್ತದೆ. ಪರಿಮಳ ಅಂತೂ ವಿಸಿಲ್ ಹೊಡೆಯುವಾಗ ಪರಿಮಳ ಸೂಪರ್ ಆಗ್ತದೆ.
ಅದು ನಮ್ಮ ಮನೆಯಲ್ಲೇ ಉಂಟು.
ಆಮೇಲೆ ಇದು ಸ್ವಲ್ಪ ಲೆಮನ್ ರಸ ಕೂಡ ಹಾಕ್ತೇನೆ. ಲೆಮನ್ ರಸ ಹಾಕಿದ್ರಿಂದ ತುಂಬ ಟೇಸ್ಟ್ ಬರ್ತದೆ. ಆಮೇಲೆ ಸ್ವಲ್ಪ ಕಾಲು ಟೀ ಸ್ಪೂನು ಸಕ್ಕರೆ ಕೂಡ ಆ್ಯಡ್ ಮಾಡಬೇಕು. ಸಕ್ಕರೆ ಹಾಕೋದ್ರಿಂದ ಒಂದು ರುಚಿ ಬೇರೆಯೇ ಕೊಡ್ತದೆ ಗೀ ರೈಸಿಗೆ.
ಹೌದಾ?
ಇದೊಂದು ಕಿಚನ್ ಟಿಪ್ಸ್ ಫ್ರೆಂಡ್ಸ್, ಎಂತ ಗೊತ್ತುಂಟ, ನೀವು ಗೀ ರೈಸ್ ಮಾಡುವಾಗ ಒಂದು ಅರ್ಧ ಟೀ ಸ್ಪೂನು ಸಕ್ಕರೆ ಹಾಕಿ, ಕಾಲು ಟೀ ಸ್ಪೂನ್ ಕೂಡ ಹಾಕ್ಬೋದು, ಅರ್ಧ ಟೀ ಸ್ಪೂನ್ ಕೂಡ ಹಾಕ್ಬೋದು. ಅದನ್ನು ಹಾಕೋದ್ರಿಂದ ನಿಮಗೆ ಗೀ ರೈಸು ರುಚಿ ತುಂಬ ಹೆಚ್ಚಳ ಆಗ್ತದೆ, ತುಂಬ ರುಚಿ ಆಗ್ತದೆ ಅದು. ನೋಡಿ, ಎಲ್ಲ ಮಿಕ್ಸ್ ಮಾಡಿದೊಮ್ಮೆ ಎಲ್ಲ ಉಪ್ಪೆಲ್ಲ ಹಾಕಿ ಆಯಿತು. ಕ್ಯಾಶ್ಯೂನಟ್ ಎಲ್ಲ ತುಂಬ ಹಾಕಿದ್ದೇನೆ ನಮ್ಮಲ್ಲಿಗೆ. ಹಾಂ.
ಮೇಡಮ್.
ಏನು?
ನಿಮಗೆ ಬಿರಿಯಾನಿ ಎಲ್ಲೆಲ್ಲಿ ಸಿಗ್ತದೆ?
ನಮ್ಮ ತೋಟದಲ್ಲಿ ಉಂಟಲ್ಲ ಬೇಕಾದಷ್ಟು.
ಉಂಟಾ?
ಹ್ಞೂ.
ಅದ ಹೇಳ್ಬೇಕಿತ್ತಲ್ಲ, ನೀವು ಹೇಳಿಲ್ಲ.
ನಮ್ಮ ತೋಟದಲ್ಲಿ ಉಂಟು. ನನ್ನ ಪ್ರೀವಿಯಸ್ ವಿಡಿಯೋ ನೋಡುವವರಿಗೆಲ್ಲ ಗೊತ್ತುಂಟು. ತುಂಬ ಆಗ್ತದೆ, ಎಷ್ಟು ಮಂದಿ ಬಂದು ಕೊಂಡೋಗ್ತಾರೆ, ನಾವು ಕೊಡ್ತೇವೆ ಹಾಗೆ.
ನಿಮಗೆ ಬೇಕಾದ್ರೆ ಹೇಳಿ.
ನನ್ನ ಗಂಡ ನೀರುಳ್ಳಿ ಎಲ್ಲ ಕಟ್ಟಿಂಗ್ ಮಾಡ್ತಾ ಇದ್ದಾರೆ. ಚಿಕನ್ ಪದಾರ್ಥಕ್ಕೆ ಗ್ರೈಂಡರಲ್ಲಿ ಆಗ್ತಾ ಬಂತು. ಹಾಗೆ ನೀರುಳ್ಳಿ ಎಲ್ಲ ಕಟ್ಟಿಂಗ್ ಅವರೇ ಮಾಡುದು ಯಾವಾಗ.
ಈಗ ಬೆಳ್ಳುಳ್ಳಿ.
ನೋಡಿದ್ದು ಚಿಕನ್ ಫ್ರೆಂಡ್ಸ್.
ಇದು ಸ್ವಲ್ಪ ಇಷ್ಟು ಪದಾರ್ಥ ಮಾಡುದು ಈಗ. ಆಮೇಲೆ ಇದೆಲ್ಲ ಕಬಾಬಿಗೆ ನೋಡಿ, ಇಷ್ಟು ಇಷ್ಟು ದೊಡ್ಡ ದೊಡ್ಡ ಪೀಸ್. ಇದು ಕಟ್ಟಿಂಗ್ ಮಾಡಿ ಹಸ್ಬೆಂಡ್ ಕೊಟ್ಟರು, ಕ್ಲೀನಿಂಗ್ ಮಾಡಿ ಕೊಟ್ಟಿದ್ದಾರೆ. ನೋಡಿ, ಇಷ್ಟು ದೊಡ್ಡ ಪೀಸ್ ಮಾಡ್ತಾರೆ ಅವರು ಕಬಾಬಿಗೆ. ಇಷ್ಟುಂಟು. ಮತ್ತು ಇದು ಪದಾರ್ಥಕ್ಕೆ.
ನೀವೇನು ಮಮ್ಮಿ ಇವತ್ತು ಮಡಿಕೆಯಲ್ಲಿ ಮಾಡುದು?
ಮಡಿಕೆಯಲ್ಲಿ, ಡ್ಯಾಡಿಗೆ ಮಡಿಕೆಯಲ್ಲಿ ಮಾಡಬೇಕಂತೆ ಪದಾರ್ಥ. ಹಾಗೆ ನೀರುಳ್ಳಿ ಇಟ್ಟಿದ್ದೇನೆ, ತುಪ್ಪ ಹಾಕಿದ್ದೇನೆ. ನೀರುಳ್ಳಿ ಫ್ರೈ ಆಗ್ತಾ ಉಂಟು. ಮತ್ತು ಇದು ಟೊಮೆಟೊ, ನಾನು ಟೊಮೆಟೊ ಕೂಡ ಹಾಕ್ತೇನೆ. ನಮಗೆ ಟೊಮೆಟೊ ಹಾಕದಿದ್ದರೆ ಸರಿಯಾಗುವುದಿಲ್ಲ.
ಒಳ್ಳೆ ಆಗುದಿಲ್ಲ.
ಆಮೇಲೆ ಗೀ ರೈಸ್ ಇವತ್ತು ಒಂದು 4 ಗ್ಲಾಸ್ ಮಾಡಿದ್ದೇನೆ. ಸೂಪರ್ ಆಗ್ತದೆ ಗೀ ರೈಸ್ ನಾನು ಮಾಡುದು.
ಕೋರೊಟ್ಟಿ ಸಹ ಉಂಟು ಫ್ರೆಂಡ್ಸ್.
ಅದಕ್ಕೆ ಎರಡು ತೋರಿಸು. ಅದು ನಾವು ಇಲ್ಲಿಂದ ತಂದದ್ದು, ಮಾಲಿಂದ. ಒಳ್ಳೆ ಉಂಟಲ್ಲಿ ನೋಡಿ.
Mangalore famous.
ಬಿಡಿ ಸರ್.
Without korotti our lunch is incomplete.
ಒಳ್ಳೆ ಬ್ರೌನ್ ಆಗಬೇಕು ನೀರುಳ್ಳಿ.
ಈಗ ನೋಡಿ ಇಲ್ಲಿ.
ಮಸಾಲೆ ಆಯಿತು ನಮ್ಮದು ಚಿಕನ್ ಇದು. ಇದು ನೋಡಿ ಇಷ್ಟು ಉಂಟು ಕಬಾಬಿಗೆ. ನಮ್ಮ ಚಿನ್ನು ಸ್ವೀಟಿಗೆಲ್ಲ ಇಷ್ಟ ಅಲ್ಲ, ಹಾಗೆ ಜಾಸ್ತಿ ತರ್ತಾರೆ ಚಿಕನ್ ತರುವಾಗ. ಇದು ಸಪ್ರೇಟ್ ಕೂಡ ತರ್ತಾರೆ ನೋಡಿ. ಇದೆಲ್ಲ ಬೋನ್ಲೆಸ್ ಇದು. ಇಷ್ಟು ದೊಡ್ಡ ನಾವು ಕಟ್ ಮಾಡ್ತೇವೆ ಚಿಕನ್ ಕಬಾಬಿಗೆ. ಎಲ್ಲರಿಗೂ ಕೂಡ ಇಷ್ಟ ಅಲ್ಲ, ಇಷ್ಟುಂಟು. ನಾನು ತೋರಿಸಿದೆ ಅಲ್ಲ ಕಬಾಬಿಗೆಲ್ಲ ಪೀಸ್. ಹಾಗೆ ಈಗ ಎಲ್ಲ ಚಿಕನನ್ನೆಲ್ಲ ಹಾಕ್ತಾ ಇದ್ದೇನೆ. ನೋಡಿ ನಾನು ಎಂತೆಲ್ಲ ಪೌಡರ್ ಹಾಕ್ತೇನೆ ಅಂತೇಳಿ. ದೊಡ್ಡ ದೊಡ್ಡದಲ್ಲ, ಹೀಗೆ ಮೀಡಿಯಮ್ ಮೀಡಿಯಮ್ ಇದ್ದರೆ ಟೇಸ್ಟ್ ಆಗುತ್ತೆ. ಹಾಗೆ ಮಸಾಲೆ ಕೂಡ ಒಳ್ಳೆ ಹಿಡಿತದೆ. ನಮ್ಮ ಕಾಶ್ಮೀರ ಚಿಲ್ಲಿ ಪೌಡರ್, ಹೆಚ್ಚ ಖಾರ ಇಲ್ಲ.
ಎಷ್ಟು ಹಾಕಬೇಕು?
ಒಂದು ಹಾಕಿ, 4-5 ಸ್ಪೂನ್ ಹಾಕಿ.
ಪೇಸ್ಟ್ ಹಾಕಿ, ಪೇಸ್ಟ್. ಅರಸೆ ನೋಡಿ, ಒಂದು ಕಾಲು ಟೀ ಸ್ಪೂನ್ ಅಂತ ಕೂಡ ಹಾಕ್ಬೋದು, ಏನು ಪ್ರಾಬ್ಲಮ್ ಇಲ್ಲ, ಹಾಕಿ ಅಲ್ಲಿ. ಲೆಮನ್ ರಸ ಉಂಟು, ಇದನ್ನು ಹಾಕ್ತೇನೆ ನೋಡಿ, ಒಂದು ಇಡೀ ಲೆಮನ್ ರಸ. ಲೆಮನ್ ಹಾಕಬೇಕು ಯಾವಾಗ, ಲೆಮನ್ ಹಾಕಿದರೆ ಹೆಲ್ತಿಗೆ ಕೂಡ ಒಳ್ಳೆಯದು ಮತ್ತು ಒಳ್ಳೆಯದಾಗ್ತದೆ.
ಸಾಕಾ ಒಂದು?
ಎಲ್ಲ ಹಾಕಿ ಅಲ್ಲಿ.
ಸಾಕಾ?
ಉಂಟಲ್ಲ ಕೊತ್ತಂಬರಿ ಜೀರಿಗೆ ಪೌಡರ್, ಅದೊಂದು ಚಮಚ ಹಾಕಿ ಅಲ್ಲಿ ಹಾಕಿ. ನೋಡಿ, ಇದು ಕೊತ್ತಂಬರಿ ಮತ್ತು ಜೀರಾ ಪೌಡರ್ ನಾನು ಮನೆಯಲ್ಲೇ ಮಾಡೋದು. ನಾವು ಕಬಾಬಿಗೆ ಅಂತೇಳಿ ಸಪ್ರೇಟಾಗಿ ಪೌಡರ್ ಏನು ತರುವುದಿಲ್ಲ, ಮನೆಯಲ್ಲೇ ಪೌಡರ್ ಮಾಡಿರ್ತೇವೆ. ಇದು ಕರಿಬೇವು ಸೊಪ್ಪನ್ನು ಕಟ್ ಮಾಡಿ ಹಾಕ್ತೇನೆ. ಇದು ಹಾಕಿದರೆ ನಮಗೆ ಇಷ್ಟ ಆಗ್ತದೆ, ತಿನ್ನುವಾಗ ಒಳ್ಳೆದಾಗ್ತದೆ. ಹಾಗೆ ಹೀಗೆ ಕಟ್ ಮಾಡಿ ಕರಿಬೇವು ಸೊಪ್ಪು ಹಾಕಿದೆ. ಹಾಕಿ. ಇದರಲ್ಲಿ ಕಾರ್ನ್ಫ್ಲೋರ್ ಹಾಗೂ ಅಕ್ಕಿ ಹುಡಿ ಒಟ್ಟಿಗೆ ಮಿಕ್ಸ್ ಉಂಟು. ಇದು 4 ಸ್ಪೂನ್ ಹಾಕ್ತೇನೆ. ಆಮೇಲೆ ಗರಂ ಮಸಾಲೆ ಪೌಡರ್ ಒಂದು ಅರ್ಧ ಹಾಕಿ. ಒಂದಿರಲಿ ಹಾಕಿ ಅಲ್ಲ.
ಸಾಕಾ?
ಗರಂ ಮಸಾಲೆ ಪೌಡರ್ ಒಂದು ಚಮಚ ಹಾಕಿದೆ. ಇದು ನಮ್ಮದು ಸೋಯಾ ಸಾಸ್ ಸ್ವಲ್ಪ ಸಾಕು. ಇನ್ನು ನಾನೀಗ ಒಂದು ಒಳ್ಳೆ ಮಿಕ್ಸ್ ಕೊಡ್ತೇನೆ. ಉಪ್ಪೆಲ್ಲ ಹಾಕಿ ಆಯಿತು. ಮೈನ್ ಇದು ಮಿಕ್ಸ್ ಮಾಡೋದ್ರಲ್ಲಿ ಇರುವುದು ಕಬಾಬಿಗೆ. ಕೆಲವರು ಹಾಕ್ತಾರೆ, ಒಮ್ಮೆ ಮಿಕ್ಸ್ ಮಾಡಿ ಹೋಗ್ತಾರೆ, ಅದು ಹಾಗೆ ಅಲ್ಲ, ಹೀಗೆ ಮಾಡಬೇಕು ನೋಡಿ. ಯಾಕೆ ಹೇಳಿದರೆ ಅದೆಲ್ಲ ಮಸಾಲೆ ಎಲ್ಲದಕ್ಕೆ ಕೂಡ ಕೋಟಿಂಗ್ ಆಗಬೇಕಲ್ಲ, ಹಾಗೆ ಹೀಗೆ ಮಿಕ್ಸಿಂಗ್ ಮಾಡೋದ್ರಲ್ಲಿ ಇರುವುದು ಯಾವಾಗಲೂ. ಹೀಗೆ ಮಿಕ್ಸ್ ಮಾಡಬೇಕು ಕಬಾಬಿಗೆ. ಮತ್ತು ಕರಿಬೇವು ಸೊಪ್ಪೆಲ್ಲ ಹಾಕಿ ಕಬಾಬ್ ಮಾಡುವಾಗ ಒಳ್ಳೆ ಕ್ರಿಪ್ಸಿಯಾಗಿ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ಮತ್ತು ನಾವು ಇದಕ್ಕೆ ಮೊಟ್ಟೆ ಎಲ್ಲ ಅಗತ್ಯ ಇಲ್ಲ, ಮೊಟ್ಟೆ ನಾವು ಹಾಕುವುದಿಲ್ಲ. ಆಲ್ರೆಡಿ ಕಾರ್ನ್ಫ್ಲವರ್ ಹಾಕಿದ್ದೇವಲ್ಲ. ಕಬಾಬಿಗೆ ರೆಡಿ ಆಯಿತು. ಈ ರೀತಿ ಮಾಡಿ ನೋಡಿ, ಒಳ್ಳೆಯದಾಗ್ತದೆ. ನೋಡಿ, ಪದಾರ್ಥ ಕುದಿ ಬರ್ತಾ ಉಂಟು, ಒಳ್ಳೆ ಪರಿಮಳ ಬರ್ತದೆ. ಮಡಿಕೆಯಲ್ಲಿ ಮಾಡಿದಲ್ಲ, ಇವತ್ತು ನನ್ನ ಗಂಡನಿಗೆ ಮಡಿಕೆಯಲ್ಲಿ ಮಾಡಬೇಕಂತೆ. ಅವರಿಗೆ ಮಡಿಕೆಯಲ್ಲಿ ತುಂಬ ಇಷ್ಟಪಡ್ತಾರೆ ಮಡಿಕೆಯಲ್ಲಿ ಮಾಡಿದರೆ. ಮತ್ತು ಹೆಲ್ತಿಗೆ ತುಂಬ ಬೆಸ್ಟ್. ಆಯಿತು, ಕುದಿ ಬಂತು, ಒಳ್ಳೆ ಘಮ ಘಮ ಪರಿಮಳ ಬರ್ತಾ ಉಂಟು. ಈಗ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೇನೆ. ಚಿಕನ್ ಪದಾರ್ಥಕ್ಕೆ ಇದು ತುಂಬ ಅಗತ್ಯ ಕೊತ್ತಂಬರಿ ಸೊಪ್ಪು. ಇದು ನೋಡಿ, ನಮ್ಮ ಓಲ್ಡ್ ಪೀಪಲ್ ಎಲ್ಲ ಮಾಡ್ತಾರಲ್ಲ ಹಾಗೆ ಆಗಿದೆ ಪದಾರ್ಥ. ಮಡಿಕೆಯಲ್ಲಿ ಮಾಡಿ ಚಿಕನ್ ಪದಾರ್ಥ ಎಲ್ಲ ಒಳ್ಳೆದಾಗ್ತದೆ. ಮಡಿಕೆಯನ್ನೆಲ್ಲ ಜಾಸ್ತಿ ಬಳಕೆ ಮಾಡಿ, ಹೆಲ್ತಿಗೆ ಕೂಡ ಒಳ್ಳೆಯದು. ಸೊಪ್ಪೆಲ್ಲ ಹಾಕಿದೆ, ಇನ್ನೊಂದು ಕುದಿ ಬರಲಿ. ಇನ್ನು ಒಂದು 5 ನಿಮಿಷ ಮುಚ್ಚಿರ್ತೇನೆ ಸಾಕು. ಮತ್ತು ಕುದಿ ಬಂದ ಮೇಲೆ ಆಫ್ ಮಾಡು. ಆಯಿತು, ಇನ್ನು ನೋಡಿ ಕುದಿ ಬಂತು ಒಳ್ಳೆ. ಇದು ಕೋಳಿ ರೊಟ್ಟಿ ಚಿನ್ನುವಾಗ ತೋರಿಸಿದ್ಲಲ್ಲ, ಕೋಳಿ ರೊಟ್ಟಿ 2 ಪ್ಯಾಕೆಟ್ ಒಳ್ಳೆ ಸಾಫ್ಟ್ ಉಂಟು, ಅದಕ್ಕೆ ಒಳ್ಳೇದಾಗ್ತದೆ. ಮತ್ತೆ ತೋರಿಸ್ತೇನೆ ನಿಮಗೆ. ಈಗ ಆಯಿತು, ಫೈನಲ್ ಆಯಿತು ಪದಾರ್ಥ ನಮ್ಮದು. ಇನ್ನು ಗ್ಯಾಸ್ ಆಫ್ ಮಾಡುವ.
ಇವತ್ತು ಅಕ್ಕ ಫುಲ್ ಕ್ಲೀನಿಂಗ್ ಮಾಡ್ತಿದ್ದಾಳೆ ಇಲ್ಲೆಲ್ಲ.
ಕ್ಲೀನಿಂಗ್ ಉಂಟು ಫ್ರೆಂಡ್ಸ್. ಇನ್ನು ಹೊಸತ್ತು ವಾರ್ಡ್ರೋಬ್ ಬರ್ತದಲ್ಲ, ಸೊ ಇದೆಲ್ಲ ಹಳೆ ವಾರ್ಡ್ರೋಬ್ ಎಲ್ಲ ನಮಗೆ ಕೊಟ್ಟರು. ಇದರಲ್ಲಿ ನಾವೆಲ್ಲ ಡ್ರೆಸ್ ಎಲ್ಲ ಇಡ್ತಿದ್ದೇವೆ. ಸೊ ನಾವೀಗ ಕ್ಲೀನಿಂಗ್ ಎಲ್ಲ ಮಾಡ್ತಾ ಇದ್ದೇವೆ, ನಾನು ಮತ್ತು ತಂಗಿ ಸೇರಿ. ಫುಲ್ ಮಸಿ ಆಗಿದೆ ಫ್ರೆಂಡ್ಸ್. ಇದು ಮಾಡಿ ಎಲ್ಲ ತುಂಬ ಕೆಲಸ ಉಂಟು.
ಅವಳು ನೋಡಿ ಫ್ರೆಂಡ್ಸ್, ಅಕ್ಕ ನನಗೆ ಚೊರೆ ಚೊರೆ ಮಾಡ್ತಾ ಇದ್ದಾಳೆ, ಅತ್ತ ಇತ್ತ ಅಂತ ಹೇಳ್ಕೊಂಡು. ಹಿಂದೆಲ್ಲ ನೋಡಿ, ಫುಲ್ ರಾಶಿ ರಾಶಿ ಉಂಟು ನನ್ನ ಹಿಂದೆಲ್ಲ. ನಾನು ಇದಾಕಿ ಚಂದ ಕಾಣ್ತೇನೆ ಫ್ರೆಂಡ್ಸ್, ಅದಕ್ಕೆ ನಾನು ಇದಾಕಿ. ಆಹಾ, ಇದೆಂತ ಇದು? ಸೀರೆ ಅಲ್ಲ ಫ್ರೆಂಡ್ಸ್, ಇದು ನೋಡಿ, ಇದು ಸನ್ಮಾನದ ಶಾಲ್. ಅವತ್ತು ಮಮ್ಮಿಗೆ ಟೌನಲ್ಲಿ ಸನ್ಮಾನ ಆಗಿತ್ತು. ಹೇಗೆ ಗೊತ್ತುಂಟ? ಹಾಗೆ ಸನ್ಮಾನ ಆಗಿತ್ತು. ಆಗ ಅದರದ್ದು ಶಾಲ್ ಅದೀಗ ನೆನಪಿಗಿಟ್ಟದ್ದು. ನೀವೆಂತ ಸಹ ಅನ್ಕೊಳ್ಳಿ, ನಂಗೇನಿಲ್ಲ.
ಮ್ಯಾಂಗ್ಳೂರು ರೊಟ್ಟಿ, ಮ್ಯಾಂಗ್ಳೂರು ಕೋರಿ ರೊಟ್ಟಿ ನೋಡಿ ಇಲ್ಲಿ. ಇದನ್ನೀಗ ನಾವೆಲ್ಲ ತಿಂತೇವೆ ಹಾಕಿಕೊಂಡು. ಇಲ್ಲಿ ನೋಡಿ, ಇದು ಗೀ ರೈಸ್ ಉಂಟು ನೋಡಿ ಇಲ್ಲಿ. ಇದು ಗೀ ರೈಸ್ ಫಸ್ಟಿಗೆ ಕೋರಿ ರೊಟ್ಟಿ ಆದ ಮೇಲೆ ಇದು, ಆಮೇಲೆ ಗೀ ರೈಸ್ ತಿನ್ನೋದು.
This is emotion, emotion friends, emotion for all Tuluvas.
ಭಾರಿ ಸ್ಮೂತ್ ಉಂಟು.
ನೋಡಿ.
ಕೋರಿ ರೊಟ್ಟಿ. ಚಿನ್ನಿ, ಸಾಕೆಷ್ಟು?
ನನಗೆ ಸಾಕಪ್ಪ.
ಹಾ.
ನಾನು ಡಯಟ್ ಅಲ್ಲ.
ಅಯ್ಯಪ್ಪ, ಡಯಟ್ ಅದು ರಾತ್ರಿ ಡಯಟ್. ನಮ್ಮ ಚಿಕನ್ ಕರಿ ನನ್ನ ಮಿಸಸ್ ಮಾಡಿದಾಳೆ ನೋಡಿ, ಮಡಿಕೆಯಲ್ಲಿ ಮಾಡಿದಾಳೆ ನೋಡಿ.
ನೋಡಿ,
ಚಂದ ಕರಿ. ಕಬಾಬ್ ಮತ್ತೆ ಚಿಕನ್ ಕರಿ ಮತ್ತೆ ಕೋರ್ ರೊಟ್ಟಿ. ಇನ್ನು next ghee rice next. Sweet ಎಷ್ಟು ಬೇಕು ಕಬಾಬ್?
ಸಾಕೆರಡು.
ತಗೊಂಡೋಗಿ.
ನಂಗೆ ಎರಡು.
ಎರಡಾ? ಇನ್ನೊಂದು ಬೇಕಾ? ಆಯಿತು. ಹ್ಞೂ.
ಹರಿವೆ ಸೊಪ್ಪು ಮಾಡ್ತೇನೆ, ಅದಕ್ಕೆ ಡಿಮಾಂಡ್ ಇಲ್ಲ ಇವಾಗ.
ಹರಿ ಸೊಪ್ಪು ನಾ ಮಾತ್ರ ತಿನ್ನುದು, ಬೇರೆ ಯಾರು ತಿನ್ನಲ್ಲ. ನೋಡಿ ಇಲ್ಲಿ ಹರಿ ಸೊಪ್ಪು, ನಾನು ಮಾತ್ರ ತಿಂತೆ ಹರಿ ಸೊಪ್ಪು. ಬೇರೆ ಯಾರಿಗೆ ಡಿಮಾಂಡ್ ಇಲ್ಲ ಅದು. ಹರಿ ಸೊಪ್ಪು ಒಳ್ಳೇದು, ಚಿಕನ್ ತಿಂದರೆ ತಂಪು.
ರೊಟ್ಟಿ ಮತ್ತೆ ರಸ ಹಾಕಿ ತಿನ್ಬೇಕು ನೋಡಿ. ನೋಡಿ, ರೊಟ್ಟಿ ರಸ ಸೂಪರ್ ಆಗಿದೆ. ಮತ್ತೆ ಇದು ಪನ್ನೀರ್ ಮಾಡಿದೆ ನೋಡಿ, ಪನ್ನೀರ್ ಪನ್ನೀರ್ ಉಂಟು, ಪನ್ನೀರ್ ಕೂಡ ಇದು ಮಾಡಿದೆ ಅಂತ ಟಿಕ್ಕ ಟಿಕ್ಕ ಮಾಡಿದ್ದು. ನಾನಂದ್ರೆ ಚಿಕನ್ ಇರುವಾಗ ಪನ್ನೀರ್ ತಿಂದಿಲ್ಲ, ಪನ್ನೀರ್ ಟಿಕ್ಕ. ನಿಮ್ಮದ್ರಲ್ಲಿ ಎಲ್ಲಿ ಉಂಟು ಮಕ್ಕಳು ನೋಡಿ, ಚಿನ್ನ ಹತ್ರ ಸಹ ಉಂಟು ಪನ್ನೀರು. ಪನ್ನೀರ್ ಟಿಕ್ಕ ಮಾಡಿದ್ದು, ಅದು ಸಿಂಪಲ್, ಏನು ದೊಡ್ಡ ಕಷ್ಟ ಇಲ್ಲ. ನಾವೆಲ್ಲ ಎಲ್ಲರೂ ಸಹ ಊಟ ಮಾಡ್ತೇವೆ. ಸ್ವೀಟಿ ವಿಡಿಯೋ ಮಾಡ್ತಿದ್ದಾಳೆ, ಹಾಗೆ ನಾವೆಲ್ಲರೂ ಊಟ ಮಾಡ್ತೇವೆ. ನೋಡಿ, ಕೋಳಿ ರೊಟ್ಟಿಗೆ ಹೀಗೆ ರಸ ಹಾಕಿ.
ಸೂಪರ್ ಆಗಿದೆ, ಒಳ್ಳೆ ಆಗಿದೆ ಪದಾರ್ಥ.
ಸೂಪರ್ ಉಂಟು ಎಲ್ಲ. ಗೋಡ್ರೇಜ್ ಎಲ್ಲ ಕ್ಲೀನ್ ಆಯ್ತಾ?
ಇಲ್ಲ.
ಫುಲ್ ಎಲ್ಲ ಕ್ಲೀನಿಂಗ್ ಆಗ್ತಾ ಉಂಟು ಇವತ್ತು. ನಮ್ಮ ಇಬ್ಬರು ಮಕ್ಕಳದ್ದು ರೂಮು. ಈಗಲೇ ಹೊಸ ವಾರ್ಡ್ರೋಬ್ ಬರ್ತಾ ಉಂಟು ನಮಗೆ. ನಮ್ಮ ಗೋಡ್ರೇಜ್ ಎಲ್ಲ ಅವರಿಗೆ ಕೊಟ್ಟಿದ್ದೇವೆ. ಹಾಗೆಲ್ಲ ಕ್ಲೀನ್ ಮಾಡಿಕೊಂಡು ಅವರವರ ಡ್ರೆಸ್ ಅವರವರಿಗೆ ಗೋಡ್ರೇಜ್, ಒಂದೊಂದು ಗೋಡ್ರೇಜ್ ಕೊಟ್ಟಿದ್ದೇವೆ.
ಕೋರಿ ರೊಟ್ಟಿ ಮತ್ತು ಚಿಕನ್ ಸಾರು ಒಳ್ಳೆ ಕಾಂಬಿನೇಷನ್. ಮಂಗಳೂರದ್ದು ಫುಲ್ ಎಮೋಷನ್ ಇದು. ಇದರ ಮೇಲೆ ತುಂಬ ಎಮೋಷನ್ ಉಂಟು ಎಲ್ಲರಿಗೆ.
ನಾವು ಯಾವಾಗ ಚಿಕನ್ ಬಿರಿಯಾನಿ ಮಾಡ್ದಲ್ಲ ಮನೆಯಲ್ಲಿ, ಇವತ್ತು ಮಾಡಲಿಲ್ಲ. ಯಾಕೆ ಹೇಳಿದರೆ ಅದರ ಬದಲು ಗೀ ರೈಸ್ ಮಾಡಿದ್ದೇನೆ. ಮೊನ್ನೆ ಒಂದು ಚಿಕನ್ ಬಿರಿಯಾನಿ ನಾವು ರೆಸ್ಟೋರೆಂಟಲ್ಲಿ ತಿಂತಾ ಇದ್ದೇವೆ. ಹಾಗೆ ಕೋಳಿ ರೊಟ್ಟಿಗೆ ಚಿಕನ್ ಪದಾರ್ಥ ಒಳ್ಳೆಯದಾಗಿದೆ. ಆಮೇಲೆ ಕಬಾಬ್ ಮತ್ತು ಪನ್ನೀರ್ ಟಿಕ್ಕಾ, ಗೀ ರೈಸ್, ಆಮೇಲೆ ಅರಿವು ಸೊಪ್ಪು. ಅರಿವು ಸೊಪ್ಪು ಇತ್ತು. ಆ್ಯಕ್ಚುಲಿ ಅದು ಮಾಡೋಳಲ್ಲ ನಾನು ಇವತ್ತು. ಅರಿವು ಸೊಪ್ಪು ಇನ್ನು ಫ್ರಿಜ್ಜಲ್ಲಿ ಇಟ್ಟರೆ ಅದು ಇದಾಗ್ತದೆ, ಟೇಸ್ಟ್ ಹೋಗ್ತದೆ, ಅದಕ್ಕೋಸ್ಕರ ಮಾಡಿದ್ದು. ಆಮೇಲೆ ಹಲಸಿನ ಹಣ್ಣಿದು ಎಲ್ಲ ಮಾಡಿದ್ದೇನೆ. ಇನ್ನು ಇವತ್ತು ಸಂಜೆ ಮಾಡಬೇಕು, ಒಂದು 4 ಗಂಟೆಗೆ ಟ್ರೈ ಮಾಡಿ. ಮತ್ತು ನಮಗೆ ಔಟ್ಸೈಡ್ ಹೋಗ್ಲಿಕ್ಕೆ ಉಂಟು ರೀಲ್ಸಿಗೆಲ್ಲ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಓಕೆ, ಹಾಗೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡುವವರು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.